ತುಂಬಾ ಚೆನ್ನಾಗಿ
ಹೊಲಿಯೋಕ್ಕೆ ಟ್ರೈ. ಕೆಲವ್ರ ಕಣ್ಣು ಬಿದ್ದರೆ ಚೆನ್ನಾಗಿರೋದು.
ಬೀಗ ಹಾಕ್ಕೊಂಡು ದಿನಗಳ ನಂತರ ಇಲ್ಲಿಗೆ ಬಂದಿದ್ದೀನಿ ಇವತ್ತು.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು ಹಾಗಲಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲೆನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೋಸ್ಕರ ನೋಡಿ ಧನಿಯಾ ಪುಡಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕಡಲೆಪಪ್ಪು ಮತ್ತು ಕೊಬ್ಬರಿ ಸ್ವಲ್ಪ ಹಾಕ್ಕೊತೀನಿ. ಹಾಗೆ ಹುಣಸೆ ಹಣ್ಣು, ಖಾರಕ್ಕೆ ಖಾರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಪೌಡ್ರ್ ಕೂಡ ಹಾಕ್ಕೊಬೋದು. ನೋಡಿ, ಹಾಗಲಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆನ ಎಲ್ಲನೂ ರುಬ್ಕೋಬೇಕು. ಬನ್ನಿ ಇವಾಗ ಹಾಗಲಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಮೊದಲು ಬಂದ್ಬಿಟ್ಟು ಒಂದು ಬಾಣಲೆ ಇಟ್ಟು ಅದರಲ್ಲಿ ಆಯಿಲ್ನ ಹಾಕಿ ಒಗ್ಗರಣೆಗೆ ಥರನೇ ಇವಾಗಲೇ ಮಾಡ್ಕೊಂಬಿಡ್ತೀನಿ. ಸಾಸಿವೆ ಹಾಕಿ ಮತ್ತು ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದು ಈರುಳ್ಳಿನ ಹಾಕಿ ಅದೂ ಎಲ್ಲ ಬ್ರೌನ್ ಕಲರೆಲ್ಲ ಬಂದ ಮೇಲೆ ಇವಾಗ ಬಂದ್ಬಿಟ್ಟು ನಾನು ಹಾಗಲಕಾಯಿನ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಾಗೆ ಕುದಿಸಿ ಇದು ಮಾಡೋದಕ್ಕಿಂತನೂ ಈ ಥರ ಮಾಡಿದ್ರೆ ನಮಗೆ ಕಹಿ ಎಲ್ಲ ಹೋಗುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ನೀಟಾಗಿ ಚೆನ್ನಾಗಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಬಂದಿದೆ. ಇವಾಗ ನಾವು ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆನ ಎಲ್ಲನೂ ಹಾಕ್ಕೋಬೇಕು. ನೋಡಿ ಆ ಮಸಾಲೆನ ಹಾಕಿ ಇವಾಗ ಅದಕ್ಕೆ ಎಷ್ಟು ನೀರು ಬೇಕು ಏನು ಅಂತ ಎಲ್ಲನೂ ನೋಡಿಕೊಂಡು ಹಾಕ್ಕೋಬೇಕು. ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ ಅದಕ್ಕಿಂತ ಮುಂಚೆ ನೀರು ಎಲ್ಲ ಹಾಕಿದ್ಮೇಲೆ ಇವಾಗ ಬಂದ್ಬಿಟ್ಟು ಅದು ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ಒಂಚೂರು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕಿ ಇವಾಗ ಈ ಥರ ಚೆನ್ನಾಗಿ ಕಲಸಿ ಕುದಿಯೋಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿದ್ರೆ, ತುಂಬ ಹೊತ್ತು ಕುದಿಸಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರತ್ತೆ. ಹಾಗೆ ಹಾಗಲಕಾಯಿಯೂ ಚೆನ್ನಾಗಿ ಫ್ರೈ ಆಗತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರಂತೂ. ಕಹಿ ಅನ್ನೋವರು, ನಾವು ಹಾಗಲಕಾಯಿ ಸಾಂಬಾರು ತಿನ್ನೋದಿಲ್ಲ ಅಂತ ಅನ್ನೋವರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾದರೆ ನಾವು ಕಡಲೆನ ಚೆನ್ನಾಗಿ ಹುರಿದುಕೊಂಡು ಅದನ್ನು ಸೇರಿಸ್ಕೋಬೋದು. ಇದಕ್ಕೆ ಕುದಿಯೋವಾಗ ಸೇರಿಸ್ಕೊಂಡ್ರೆ ಅದೂ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಒಂದ್ಸಲ ನಾನು ಮುಂಚೆ ಎಲ್ಲ ನನ್ನ ವಿಡಿಯೋಗಳೆಲ್ಲ ಹಾಕಿದ್ದೀನಿ ನೋಡಿ. ಅದೆಲ್ಲ ಆಗಿದ್ದಾದಮೇಲೆ ಮತ್ತೇನು ತೋರ್ಸೋಕ್ಕೋಗಿಲ್ಲ. ನಮ್ಮವ್ರಿಗೂ ಊಟ ಎಲ್ಲ ಇಟ್ಟಿದ್ದೆ, ಮತ್ತು ಅವರೂ ತಿಂದು ಎಲ್ಲ ಆಯಿತು. ಮತ್ತು ಇಲ್ಲಿ ಶೆಡ್ ಹತ್ರ ಹೋಗಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿದ್ದೆ. ತುಂಬ ದಿನಗಳಾಯಿತು ಹೋಗಿ, ಒಂದು 3 ಮಂತ್ಸ್ ಆ ಥರನೇ ಆಗೋಗಿತ್ತು ಅಂದ್ಕೊತೀನಿ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನೋಡಿ, ತುಂಬ ದಿನಗಳ ನಂತರ ಇಲ್ಲಿಗೆ ಬಂದಿದ್ದೀನಿ ಇವತ್ತು. ಇವತ್ತು ಹೀಗೆ ಬಂದೆ, ಹಾಗೆ ನಿಮಗೂ ತೋರಿಸೋಣ ಒಂದ್ಸಲಿ ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಬಂದ್ಬಿಟ್ಟು 12:18 ಆ ಥರ ಆಗಿದೆ. ಇಲ್ಲಿ ಕೆಲಸ ಮಾಡೋರು ಊರು ಕೊಟ್ಟೋಗಿದ್ರು, ಅದಕ್ಕೋಸ್ಕರ ಅಂದರೆ ಸಾಯಂಕಾಲ ಬರ್ತಾರೆ. ಇವಾಗ ಇಟ್ಟಿಗೆಗೆ ಯಾರೋ ಬಂದಿದ್ದರು, ಸರಿ ಅಂತ ಹೇಳ್ಬಿಟ್ಟು ಕೊಡೋಕೆ ಅಂತ ಹೇಳ್ಬಿಟ್ಟು ಬಂದೆ ನಾನು. ಹಾಗೆ ನಿಮ್ಮ ಜೊತೆ ಮಾತಾಡೋಣ. ನೋಡಿ, ಈ ಲೊಕೇಶನ್ನು ತುಂಬ ದಿನಗಳಾಯ್ತಲ್ವ ನಾನು ನಿಮಗೆ ತೋರಿಸಿ, ಅದಕ್ಕೋಸ್ಕರ ನಿಮಗೆ ಇವತ್ತು ತೋರಿಸ್ತಾ ಇದ್ದು. ನೋಡಿ, ಪಿಕಾಕ್ ಸೌಂಡ್ ಕೂಡ ಬರ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ನೋಡ್ತಾ ಇದ್ರೆ ಫುಲ್ಲು ಗ್ರೀನರಿ ಇರಬೇಕು ಎಲ್ಲನೂ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಟೊಮೊಟೊ ತೋಟ ಎಲ್ಲ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇವರು ಇದು ಕ್ಲೀನ್ ಮಾಡ್ತಾ ಇದ್ದಾಗ ಬಂದಿದ್ದು ಇದು. ಇವಾಗ ಕಾಯಿ ಎಲ್ಲ ಆಗೋಗಿ ಇನ್ನೇನು ಕಾಯಿ ನಿಲ್ಲೋ ಟೈಮ್ ಆವಾಗ ಬಂದಿದ್ದೀನಿ ಇಲ್ಲಿಗೆ. ಹೀಗೆ ಇದ್ದೋಗಿದ್ದೆ, ಬರಲಿಲ್ಲ. ನಮ್ಮ ಮಕ್ಕಳು ಎಲ್ಲ ಓಡಾಡ್ತಾ ಇದ್ರು, ಇನ್ನು ಇಲ್ಲಿನೂ ಕೆಲಸದವ್ರು ಇರ್ತಾ ಇದ್ರಲ್ವಾ, ಅದು ಬೇರೆ ಕೈ ಬೇರೆ ತೆಗಲಿತ್ತಾ ಇದರಲ್ಲಿ ಅಂತ ಹೇಳ್ಬಿಟ್ಟು ಬರಲಿಲ್ಲ ನಾನು. ನಿಮಗೆ ಗಾಳಿ ಜಾಸ್ತಿ ಇದೆಯೇನೋ, ವಾಯ್ಸ್ ಹೇಗೆ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಹಾಗೆ ನೋಡಿ, ಬ್ಯಾಕ್ ಕ್ಯಾಮ್ಸ್ತೀನಿ. ನೋಡಿದ್ರ ಯಾವ ಥರ ಇದೆ ಏನು ಅಂತ. ಸುತ್ತಮುತ್ತಲೂ ಗ್ರೀನರಿ. ನನಗೆ ಈ ಥರ ಒಂಥರ ನೋಡ್ತಾ ಇದ್ರೇ ಕಣ್ಣಿಗೆ ಒಂಥರ ಖುಷಿಯಾಗಿರತ್ತೆ. ಹಾಗೆ ನೋಡಿ, ಇದು ಮೈನ್ ರೋಡನು ಈ ಥರ ಇದೆ ಸುತ್ತಮುತ್ತಲೂ. ನೋಡಿದ್ರಲ್ಲ, ಈ ಥರ ಸೂಪರ್ ಅಲ್ವಾ? ಇನ್ನು ನೋಡಿ, ಕೆರೆಯಲ್ಲಿನೂ ಏನೋ ಕೆಲಸ ಮಾಡ್ತಾ ಇದ್ದಂಗೆ ಇದ್ದಾರೆ. ಹಾಗೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಅದು ನಾಮ ಹಾಕಿದ್ರಲ್ವ, ಅದು ಕಲರು ಹಾಕಿದ್ದಾರೆ. ನೋಡಿ, ಮೊನ್ನೆನೇ ಇಲ್ಲಿ ಈ ರೋಡಲ್ಲೂ ಇಲ್ಲಿ ಸರಿಯಾಗಿ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಮತ್ತು ಅಲ್ಲಿ ನಾಮ ಚಕ್ರ, ಶಂಕು ಚಕ್ರ ನಾಮ ಎಲ್ಲ ಬಿಡಿಸಿದ್ದಾರೆ. ನೋಡಿ, ಈ ಥರ ಇದೆ. ನೋಡಿ, ಬೆಟ್ಟನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ, ಆರಾಮಾಗಿ ಮಲ್ಕೊಂಡಿದೆ ಅಲ್ವಾ? ನೋಡಿದ್ರ ಈ ಥರ ಇದೆ. ನೋಡಿ, ತೋಟ ಎಷ್ಟು ದೂರ ತೋಟ ಇದೆಯೋ, ಸೂಪರ್. ನೋಡಿ, ಪಿಕಾಕ್ಸು ಅಷ್ಟೇ ಅಲ್ಲಿಂದ ಕಾಣ್ತಾ ಇದೆ, ಅಂದರೆ ಸೌಂಡೆಲ್ಲ ಮಾಡ್ತಾ ಇದ್ದಾವೆ. ಇನ್ನು ಸಾಯಂಕಾಲ ಹಾಗೆ ಬಂದರೆ ಕಾಣುತ್ತೆ.
ಈ ನಡುವೆ ತುಂಬಾ ದಿನ ಆಯಿತು ಬಂದು, ನಾನು ಬರಲೇ ಇಲ್ಲ. ಬಟ್ಟೆ ಸ್ಟಿಚಿಂಗು ಅದು ಇದು ಅಂದ್ಕೊಂಡು ಬ್ಯುಸಿ ಅಂದ್ಕೊಂಡು ಹಾಗೇ ಇದ್ದೋಗಿದ್ದೆ ಅಲ್ವಾ, ಆ ಥರ. ಇವಾಗ ಬಂದೆ, ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹೇಗಿದೆ ಅಲ್ವಾ, ಚೆನ್ನಾಗಿದೆಯಲ್ವಾ? ನನಗಂತೂ ಸೂಪರಾಗಿರತ್ತೆ, ನೋಡ್ಕೊಂಡಿರಬೇಕು ಅನ್ಸುತ್ತೆ. ಸುತ್ತಮುತ್ತನೂ ಹಾಗೆ ನೋಡ್ತಾ ಇರಬೇಕು ಅನ್ಸುತ್ತೆ. ಹಾಗೆ ಪಿಕಾಕ್ಸ್ ಬಂದ್ರೂ ಅಷ್ಟೇ, ಅವುಗಳನ್ನು ಸ್ವಲ್ಪ ಹೊತ್ತು ನೋಡ್ಬೋದಲ್ಲ ಅನ್ಸುತ್ತೆ. ಆದರೆ ಅವು ಜನರು ಕಾಣೋಷ್ಟ್ರೊಳಗೆ ಓಡಿ ಹೊರ್ಟೋಗ್ತವೆ, ಇರೋದೇ ಇಲ್ಲ ಆ ಥರ. ನೋಡಿ, ಇದು ಟೊಮೊಟೊ ತೋಟ ಅಷ್ಟು ಅಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಹಾಕಿದ್ದಾರೆ. ಇಲ್ಲಿಂದ ಟೊಮೊಟೊ ತೋಟ ಆ ಕಡೆವರೆಗೂ ಹಾಕಿದ್ದಾರೆ. ನೋಡಿ, ನಮ್ಮ ಇಟ್ಟಿಗೆ ಇದನ್ನು ಹಾಕಿದ್ದಾರೆ. ಅವರು ಎಲ್ಲ ಹೋಗಿದ್ದಾರೆ, ಅದಕ್ಕೆ ನಾನು ಬಂದಿದ್ದೀನಿ. ನೋಡಿದ್ರಲ್ಲ, ಇನ್ನೇನು ಆಯಿತು, ಇನ್ನು ಮನೆಗೆ ಹೊರಡೋಣ. ನಾಯಿ ಮರಿಗಳಿಗೆ ಊಟನೂ ತೊಗೊಂಬಂದಿದ್ದೆ, ಇನ್ನು ಮನೆಗೆ ಹೊರಡೋಣ.
ನೋಡಿ, ಎಲ್ಲರೂ ಕೇಳ್ತಾ ಇದ್ರಲ್ಲ, ಇಟ್ಟಿಗೆ ಹಾಕೋದಿಲ್ವಾ ನೀವು, ಅಲ್ಲಿಗೆ ಹೋಗಲ್ಲ ನೀನು, ಈ ನಡುವೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಕ್ತೀವಿ, ಇಟ್ಟಿಗೆ ಫ್ಯಾಕ್ಟ್ರಿ ನಡೀತಾನೆ ಇದೆ. ನಾನೇ ಈ ನಡುವೆ ಹೋಗಲಿಲ್ಲ. ಅಲ್ಲಿ ಇಟ್ಟಿಗೆ ಹಾಕೋರು ಅಲ್ಲೇ ಇರ್ತಾರೆ, ನನಗೆ ಕೈ ತೆಗಲಿತ್ತಲ್ವ, ಅದಕ್ಕೋಸ್ಕರ ಹೋಗಿರಲಿಲ್ಲ ಈ ನಡುವೆ.
ಇವೂ ಹಾಕಿದ್ದಾರೆ. ಇವಾಗೆಲ್ಲ ಇವುಗಳನ್ನ ಅಳವಡಿಸ್ತಾ ಇದ್ದಾರಲ್ಲ, ಪೈಪ್ಸ್ ಅಂದರೆ ನಲ್ಲಿ ಪೈಪ್ ಹಾಕ್ಕೊಳ್ಳೋದಕ್ಕೆ ಎಲ್ಲನೂ, ಅದಕ್ಕೆ ಅವುಗಳನ್ನು ಹಾಕಿದ್ದಾರೆ. ಇನ್ನೂ ಜಾಸ್ತಿ ಮಾಡ್ತಾರೆ. ನೋಡಿ, ಇವಾಗ ಇನ್ನು ಮನೆಗೆ ಹೋಗೋಣ. ಇನ್ನು ಇವತ್ತು ಬಂದ್ಬಿಟ್ಟು ಶುಕ್ರವಾರ, ಫ್ರೈಡೇ. ಇನ್ನು ಅದು ಇದು ಕೆಲಸ ಮಾಡ್ತಾಯಿದ್ದೆ, ಹಾಗೆ ಬಟ್ಟೆ ಕಟಿಂಗು ಆ ಥರ ಎಲ್ಲ ಇತ್ತು, ಮಾಡ್ತಾಯಿದ್ರೆ ಇನ್ನು ಇವ್ರು ಯಾರೋ ಫೋನ್ ಮಾಡಿದರು ಇಟ್ಟಿಗೆ ಬೇಕು ಅಂತ ಹೇಳ್ಬಿಟ್ಟು, ಹಾಗೆ ಬಂದಿದ್ದೀನಿ. ಬಂದು ಇನ್ನು ಹೋಗಿ ಇನ್ನು ಮನೆಯಲ್ಲಿ ಏನಾದರೂ ಕೆಲಸ ಇದ್ದರೆ ನೋಡ್ಕೋಬೇಕು ಆ ಥರ. ನೋಡಿ, ಬೆಟ್ಟ ಸೂಪರಾಗಿರುತ್ತೆ. ಇನ್ನೂ ಇದರಲ್ಲಿ ನೀರು ಇರ್ತಾಯಿದ್ದು, ನೀರೂ ಇಲ್ಲ. ಪಿಕಾಕ್ಸ್ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಗೇಟ್ಗೆ ಬೀಗ ಹಾಕ್ಕೊಂಡು ಹೊರಡೋಣ. ಮತ್ತೆ ಯಾರಾದರೂ ಫೋನ್ ಮಾಡಿದ್ರೆ ಬೇಕಿದ್ದರೆ ಬರ್ಬೋದು, ಇಲ್ಲ ಅಷ್ಟೊತ್ತಿಗೆ ನಮ್ಮವ್ರು ಬಂದರೆ ಅವ್ರು ಬರ್ತಾರೆ ಆ ಥರ.
ಇರಿ, ಬೀಗ ಹಾಕ್ಬಿಡ್ತೀನಿ, ಮತ್ತೆ ಸಿಗ್ತೀನಿ. ನೋಡಿ, ಕೀ ಹಾಕ್ಬಿಟ್ಟೆ, ಇನ್ನು ಹೊರಡೋಣ. ಇನ್ನು ಮಧ್ಯದಲ್ಲಿ ರೋಡಲ್ಲಿ ಏನಾದರೂ ನಿಮಗೆ ತೋರಿಸೋ ಥರದ್ದು ಇದ್ದರೆ ತೋರಿಸ್ತೀನಿ. ಅಂದರೆ ನನಗೆ ಖುಷಿ, ನನಗೆ ಬದ್ದೆ ನಿಮಗೂ ತಲೆ ತಿಂತಾಯಿದ್ದೀನಿ ಏನು ಇವರು ಈ ಥರ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತಾರೆ ಅಂತ. ಏನೋ ನನಗೆ ಚೆನ್ನಾಗಿರತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ಹೇಳಿಬಿಟ್ಟು ಅಷ್ಟೇ. ನೋಡಿ, ಹಂಗೆ ಬೆಟ್ಟ ಈ ಥರ ಹಸಿರು ಗಿಡಗಳು ಇವುಗಳು ನೋಡ್ತಾ ಇದ್ರೇ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ಥರ ಇನ್ನು ಹೊರಡೋಣ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಬಂದಿದ್ದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ಎಲ್ಲ ಆಯಿತು. ಅಂದರೆ ಇದು ಬಂದ್ಬಿಟ್ಟು ಒಂದು ಬುಧವಾರ, ಗುರುವಾರ, ಶುಕ್ರವಾರ 3 ದಿನದ ವಿಡಿಯೋ ಆಗಿರುತ್ತೆ ಈ ವಿಡಿಯೋ ಬಂದ್ಬಿಟ್ಟು. ಹಾಗೆ ಕಂಟಿನ್ಯೂ ಆಗುತ್ತೆ ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು 5:51 ಆಗಿದೆ. ಇನ್ನು ಶೆಡ್ ಹತ್ರ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಸ್ನಾನ ಎಲ್ಲ ಮುಗಿಸಿ ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಂಡು ಇನ್ನು ಇವಾಗ ಬಂದ್ಬಿಟ್ಟು 5:30ಯಲ್ಲಿ ಒಂದು ನನ್ನ ಮಕ್ಕಳು ಬರ್ತಾರಲ್ವ ಸ್ಕೂಲಿಂದ, ಅವ್ರಿಗೋಸ್ಕರ ಊಟಕ್ಕೆ ಏನಾದರೂ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಅವ್ರಿಗೂ ರೈಸ್ ಮಾಡಿದೆ. ಅನ್ನ ಮಾಡಿ ಸಾಂಬಾರೆಲ್ಲ ಇತ್ತು. ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ದೆ ಅಲ್ವಾ, ಅದು ಇತ್ತಲ್ವ, ಅದರಲ್ಲೇ ಇನ್ನು ತಿಂತಾರೆ. ಅಂದರೆ ಅದು ನಾವು ಚಿಕನ್ ಸಾಂಬಾರು ಈ ಥರ ಎಲ್ಲನೂ ಆವತ್ತು ತಿನ್ನೋದಕ್ಕಿಂತನೂ ನೆಕ್ಸ್ಟ್ ಡೇ ತಿಂದ್ರೇ ಚೆನ್ನಾಗಿರತ್ತಲ್ವ, ಆ ಥರ. ಅದಕ್ಕೋಸ್ಕರನೇ ಅದನ್ನೆಲ್ಲ ಹಾಗೆ ಇಟ್ಟಿರ್ತೀವಿ. ಅದಕ್ಕೆ ಇವತ್ತು ತಿಂತಾರೆ. ಸರಿ ತಿಂದರು ಅದಕ್ಕೆ ಇರತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ನಮ್ಮ ಚಿಕ್ಕವನು ಚಪಾತಿ ತಿಂತಾನೆ, ಇನ್ನು ದೊಡ್ಡವನಿಗೆ ರೈಸು ಇರಬೇಕು ಅಂತ ಹೇಳ್ಬಿಟ್ಟು ರೈಸ್ ಮಾಡಿದ್ದೆ. ಅದು ಬೆಳಗ್ಗೆ ಬಂದ್ಬಿಟ್ಟು ಪಲಾವ್ ಮಾಡಿದ್ದೆ, ಪ್ಲೈನಾಗಿ, ಅಂದರೆ ತರಕಾರಿ ಏನೂ ಹಾಕ್ದಿರ ಟೊಮೆಟೊ ಎಲ್ಲ ಹಾಕಿ ಟೊಮೆಟೊ ಬಾತ್ ಥರ ಪ್ಲೈನಾಗಿಯೇ, ತರಕಾರಿ ಹಾಕಿಲ್ಲ, ಹಾಗೆಯೇ ಇದು ಮಾಡಿದ್ದೆ. ಅಲ್ಲಿಗೂ ಸ್ವಲ್ಪ ಗ್ರೇವಿನ ಇದು ಸಾಂಬಾರು ಇರುತ್ತಲ್ವ, ಆ ಗ್ರೇವಿ ಹಾಕ್ಕೊಬೋದು, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಿ ಕೊಟ್ಟೆ ಬಾಕ್ಸ್ಗೆ. ಇನ್ನು ಮತ್ತೆ ಅವ್ರಿಗೆ ಮುದ್ದೆ ರೈಸು ಇನ್ನು ಇದ್ದೇ ಇರುತ್ತಲ್ವ, ಇನ್ನು ಅದಕ್ಕೋಸ್ಕರ ಇವಾಗ ಆ ಥರ ಚಪಾತಿ ಮತ್ತು ರೈಸು ಮಾಡಿ ಇಟ್ಟಿದ್ದೀನಿ, ಅನ್ನ ಮಾಡಿ ಇಟ್ಟಿದ್ದೀನಿ. ಇನ್ನು ಬಂದರೆ ಇನ್ನು ಸ್ವಲ್ಪ ಹೊತ್ತಿಗೆ ಇನ್ನು ಅದೇ ಇನ್ನು ಎರಡು ಇವಾಗ ಬಂದ್ಬಿಟ್ಟು ಇನ್ನು ನನ್ನ ಚಿಕ್ಕವನಿಗಾಗೋಷ್ಟು ಮಾತ್ರನೇ ಚಪಾತಿ ಮಾಡಿರೋದು. ಇನ್ನೂ ಸ್ವಲ್ಪ ಹೊತ್ತು ಹೋದರೆ ನಮ್ಮವ್ರಿಗೂ ಆಗೋ ಥರ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಆಗ ಬಂದಿದ್ದೀನಿ ಪಾರ್ಲರಲ್ಲಿ.
ಹೂವು ಎಮ್ಮ ಬಂದಿದ್ಲು, ಹೂವು ತಗೊಂಡೆ. ಇನ್ನು ನಾಳೆ ಇದು ಶನಿವಾರ ಅಲ್ವಾ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತೂ ಪೂಜೆ ಮಾಡಲಿಲ್ಲ. ಅದಕ್ಕೋಸ್ಕರ ನಾಳೆಯಿಂದಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹೂವು ತಗೊಂಡಿದ್ದೀನಿ. ಆ ಹೂವನ್ನು ಕಟ್ಟಬೇಕು. ಹಾಗೆ ಕೆಲವೊಂದು ಬಟ್ಟೆನ ಕಟ್ ಮಾಡಿದ್ದೀನಿ. ಇನ್ನು ಇವಾಗ ನಾಳೆದ್ದು ಕೊಡೋದು ಅರ್ಜೆಂಟು ಇದ್ದಾವೆ. ಅಂದರೆ ಪ್ಲೈನೇ, ಅಷ್ಟೇನು ಡಿಸೈನ್ ಏನೂ ಇಲ್ಲ, ಪ್ಲೈನೇ ಹೊಲ್ದು ಬಿಡ್ಬೋದು ಕೂತ್ಕೊಂಡ್ರೆ. ಆದರೆ ಬಟ್ ಹೊಲಿಯೋಕ್ಕೆ ಟ್ರೈ ಮಾಡೋಕ್ಕಾಗ್ತಾನೆ ಇಲ್ಲ, ಆ ಥರ ಆಗಿಬಿಟ್ಟಿದೆ, ಯಾಕೋ ಗೊತ್ತಿಲ್ಲ. ಇವಾಗ ಬಂದ್ಬಿಟ್ಟು ಐಬ್ರೋಗೂ ಬಂದಿದ್ದರು, ಐಬ್ರೋಗೂ ಮಾಡಿ ಹಾಗೆ ಕೂತ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳಿಬಿಟ್ಟು ಮಾತಾಡ್ತಾಯಿದ್ದೀನಿ. ಇನ್ನೇನು 6 ಮೇಲೆ ಬರ್ತಾರೆ ಮಕ್ಕಳು ಅವರೂ. ಮೊದಲಾದರೆ 7 ಆ ಥರ ಆಗೋಗ್ತಾಯಿತ್ತು, ಇವಾಗ 7 ಒಳಗಡೆನೇ ಬರ್ತಾರೆ. 6 ಮೇಲೆ 7 ಒಳಗಡೆ ಆ ಥರ ಬರ್ತಾರೆ. ಇನ್ನು ಅಷ್ಟೊತ್ತಿಗೆ ಬರೋಷ್ಟರೊಳಗೆ ಹಸಿವು ಅಂತ ಇದು ಮಾಡ್ತಾರೆ, ಏನಿದೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಈ ನಡುವೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ, ಅವ್ರು ಬರೋಷ್ಟರೊಳಗೆ ಅವ್ರಿಗೆ ಏನಾದರೂ ತಿನ್ನೋಕ್ಕೆ ಮಾಡಿ ಕೊಡಬೇಕು ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ನಾನು ನೋಡಬೇಕು, ಇನ್ನು ನಾನು ಸ್ನ್ಯಾಕ್ಸ್ ಥರ ಈ ಥರ ಪಲ್ಯಗಳು ಈ ಥರ ಏನಾದರೂ ಮಾಡಿ ಕೊಡೋಣ, ಹೆಲ್ದಿಯಾಗೂ ಇರುತ್ತೆ, ಅವ್ರಿಗೂ ಹೊಟ್ಟೆ ತುಂಬೋದಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ. ಅಂದರೆ ನನಗೆ ಈ ಥರ ಏನಾದರೂ ಮಾಡ್ಕೋಬೇಕು, ಏನಾದರೂ ಇದು ಮಾಡಬೇಕು ಅಂದರೆ ಅದೇ ಟೈಮ್ಗೆ ನನಗೆ ಈ ಥರ ಬಟ್ಟೆ ಸ್ಟಿಚಿಂಗ್ ಆಗಲಿ ಪಾರ್ಲರ್ಗಾಗಲಿ ಆ ಥರ ಬಂದ್ಬಿಡುತ್ತೆ. ಅದೇ ನನಗೆ ಟೈಮ್ ಆ ಕಡೆ ಈ ಕಡೆ ಆಗೋಗ್ಬಿಡೋದು. ಅದಕ್ಕೋಸ್ಕರ ನೋಡೋಣ ಹೇಗೆಲ್ಲ ಆಗುತ್ತೆ ಏನು ಅಂತ. ನಾನು ಏನೇನು ಮಾಡ್ತೀನಿ ಅಂತ ನೀವು ನೋಡಿರಂತೆ. ಬನ್ನಿ, ನಾನು ಇವಾಗ 6 ಆಗಿರುತ್ತೆ ಇನ್ನೇನು. ಕೋತಿಗಳೆಲ್ಲ ಯಾವ ಥರ ಬಂದಿದ್ದಾವೆ ಅಂತ ನೋಡಿ, ಆಟ ಆಡೋದು ಇದೇ ಈ ಕೋತಿಗಳು. ಅದಕ್ಕೆ ಗಿಡಗಳೇ ಏನಾದರೂ ನೆಟ್ಕೋಬೇಕು ಅಂದ್ರೇನು ಇದಾಗತ್ತೆ, ಅವುಗಳನ್ನು ಮುರಿದು ಬಿಸಾಕ್ತವೆ, ಆ ಥರ ಮಾಡ್ತವೆ ನೋಡಿ. ಇದು ಆ ಎಲೆನೂ ಕಿತ್ಕೊಂಡು ತಿಂದ ಇದೆ. ಇನ್ನು ಅವುಗಳಿಗೂ ಏನೂ ಇಲ್ಲ ಊಟ, ಪಾಪ ಅವೂ ಈ ಥರ ಸಿಕ್ಕಿದ್ದನ್ನು ಎಲ್ಲ ತಿಂದರೆ ಪರವಾಗಿಲ್ಲ, ಕೆಲವೊಂದು ಮುರಿದು ಬಿಸಾಕ್ತವೆ, ಅದೇ ಕಷ್ಟ ಆಗೋದು ನೋಡಿ. ಮರದ ತುಂಬ ಎಲ್ಲ ಇದ್ದಾವೆ, ಈ ಕಡೆ ಹೊರ್ಟೋಯ್ತು ಅದು, ಈ ಥರ ಎಲ್ಲ ಇದ್ದಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ನನ್ನ ಕೆಲಸ ಆಗತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ತುಂಬ ದಿನಗಳಾದಮೇಲೆ ನಾನು ಅಲ್ಲಿ ಶೆಡ್ ಹತ್ರ ಹೋಗಿದ್ದು, ಒಂದು 2-3 ಮಂತ್ಸೇ ಆಗೋಗಿತ್ತು ಬಿಡಿ, ಅಲ್ಲಿವರೆಗೂ ಹೋಗಲೇ ಇಲ್ಲ. ಎಲ್ಲರೂ ಕೇಳ್ತಾಯಿದ್ರಿ ಅಲ್ಲಿ ಇಟ್ಟಿಗೆ ಹಾಕೋದಿಲ್ವಾ, ನೀವು ಹೋಗೋದಿಲ್ಲ ಅಂತ ಎಲ್ಲನೂ. ಅಲ್ಲಿ ಇಟ್ಟಿಗೆ ಹಾಕೋರೆ ಅಲ್ಲೇ ಇರ್ತಾರೆ, ಅವರೇ ಎಲ್ಲನೂ ನೋಡ್ಕೊತಾರೆ. ಅಲ್ಲಿ ಇಲ್ಲದೆ ಇರೋವಾಗ ನಾನು ನಾಯಿಗಳಿಗೆ ಊಟ ಅದು ಇದು ಅಂತ ಹೋಗ್ತಾ ಇದ್ದಿದ್ದು, ಯಾರಾದರೂ ಇಟ್ಟಿಗೆಗೆ ಬಂದರೆ ಎಲ್ಲನೂ ಕೊಡೋಕ್ಕೆ ಆ ಥರ ಎಲ್ಲ ಹೋಗ್ತಾ ಇದ್ದಿದ್ದು. ಇನ್ನು ಇವಾಗ ಅವರೆಲ್ಲ ಇದ್ದಾರಲ್ಲ, ಅದು ಬೇರೆ ನನ್ನ ಬೆರಳಿಗೆ ಫ್ರ್ಯಾಕ್ಚರ್ ಆಗಿತ್ತು, ಇನ್ನು ಗಾಡಿ ಓಡಿಸ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋಗಿದ್ದೆ.
ಸರಿ, ನೋಡಿದ್ರಲ್ಲ, ಈ ಥರ ಆಗಿದೆ ನನ್ನ ಕೆಲಸ ಎಲ್ಲನೂ. I hope ನನ್ನ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.